ನಡೆಸ್ಕೊಡ್ಬೇಕು ಅಂತ ಶ್ರೀಯುತ ಗುರುಬಸವಯ್ಯರವರು ಮೂಲ ಜನಪದ.
ಕುರುಬ ದನ ಕುರಿನು ಬಿಟ್ಟುಕೊಂಡು ಕದಿ ಕಂಬಿಯ ಜ್ಞಾನ ಹಾಕೊಂಡು ಮಾರಳ್ಳಿಯ ಪುಟ್ಟನಂತೆ ಮಳವಳ್ಳಿಯರು ಬಂದನಂತೆ. ನೀವೇ ಬನ್ನಿ ಜೋಗಿಯ ನೀವೇ ಬನ್ನಿ.
ಇಲ್ಲ, ಹೇಳೋರೇ ಇಲ್ಲ, ಕಲಿಯೋರು ಎಷ್ಟಾದ್ರೂ ಇರ್ಬೋದು, ಹೇಳೋರಿಲ್ಲ. ಹಾಗಾಗಿ ಈ ಕಲೆಯನ್ನು ಉಳಿಸಬೇಕು ಅಂತಂದರೆ ಇವತ್ತಿನ ಪೀಳಿಗೆ ಹುಡುಗರು ಆದಷ್ಟು ಶ್ರದ್ಧೆ ವಹಿಸಿ ಕಥೆಗಳನ್ನೆಲ್ಲ ಕಲ್ತ್ಕೊಳ್ಳಿ. ಇದು ಮುಂದಿನ ಪೀಳಿಗೆ ಇದು ಉಳಿಬೇಕು. ನಮ್ಮ ಮಂಟೇಸ್ವಾಮಿ ಪರಂಪರೆ ನಾವು ಹೀಗೆ ಉಳಿಸ್ಕೋಬೇಕು ಅಂತ ನಾವು ಬುದ್ಧಿಯವರು ಸತತ ಪ್ರಯತ್ನ ಪಡ್ತಾ ಇದ್ದಾರೆ. ಈ ನಮ್ಮ ನೀಲಗಾರರ ಸಂಪ್ರದಾಯ ಉಳ್ಕೋಬೇಕು, ಇದು ಅಳಿಸ್ಬಾರ್ದು, ಇದು ಬೇರೆ ಬೇರೆ ರೀತಿ ಆಗಬಾರ್ದು. ಬೇರೆ ಬೇರೆ ರೀತಿ ಆದಾಗ ಬೇರೆ ಬೇರೆ ರೀತಿಯಾಗಿ ಹೊಂಟೋಗುತ್ತೆ. ಈ ಕಲೆ ಹಿಂದಿನ ತಲೆಮಾರಿನಿಂದ ಏನು ಉಳಿದಿದೆಯೋ ಅದೇ ರೀತಿ ನಾವು ಉಳಿಸ್ಕೋಬೇಕು ಅಂತ ನಮ್ಮ ಕಲಾವಿದರುಗಳಿಗೆಲ್ಲರಿಗೂ ಹೇಳೋಕ್ಕೆ ನಾನು ಆಸೆ ಪಡ್ತೀನಿ. ಈ ಶೋಭಾನೆ ಹೇಳ್ತಕ್ಕಂಥವ್ರು ಅಷ್ಟೇ, ಹಳೆ ತಲೆಮಾರು ಯಾರಿದ್ದಾರೋ ಅವರಿಂದ ಎಲ್ಲ ಶೇಖರಣೆ ಮಾಡಿ ನೀವೆಲ್ಲರೂ ಕಲ್ತ್ಕೊಂಡ್ರೆ ಸರಿ. ಈಗ ನಾವೇನು ವೇದಿಕೆ ಮೇಲೆ ಹೋಯ್ತೀವಿ, ಒಂದಿಷ್ಟು ಆಡಿದ್ರೆ ಇನ್ನು ರಾತ್ರಿ ಎಲ್ಲ ಕುಂತ್ಕೆ ಕೇಳೋಕ್ಕಾಯ್ತದ? ಸರ್ಕಾರದವರು ವೇದಿಕೆ ಮೇಲೆ ಒಂದು 10-12 ತಂಡ ಕೊಡ್ತಾರೆ, ಬಾರಮ್ಮ ನೀವು ಬಮ್ಮ ಪುಟ್ಟ ಬಸಮ್ಮ ನೀವೊಂದು ಆಡು ಅಂತಂತಾರೆ. ನಾವು ರಾತ್ರಿ ಎಲ್ಲ ಪೂರ ಆಡ್ತೀವಿ, ರಾತ್ರಿ ಆಡೋ ತನಕ ಅವ್ರು ಕುತ್ಕೋಬೇಕು. ಒಂದು ಒಂದು ಏಳು ಅಂತ ಆಡಿಸ್ತಾರೆ, ಇವ್ರು ಕಲಾವಿದರು ಸರ್ಟಿಫಿಕೇಟ್ ಕೊಡ್ತಾರೆ. ಇವತ್ತು ಯಾರು ಈ ಕಲೆಯನ್ನು ಕಲ್ತ್ಕೊಂಡು ಸಂಪೂರ್ಣ ಉಳಿಸ್ಕೊಂತಾರೋ ರಾಜ್ಯ ಪ್ರಶಸ್ತಿ ಕೊಡುತ್ತೆ ಸರ್ಕಾರ. ನವೆಂಬರ್ 1ನೇ ತಾರೀಕೆ ನಮಗಾಡುವಾಗ ಕಡಿಮೆ ದುಡ್ಡಿತ್ತು, ಈಗ 5 ಲಕ್ಷ ದುಡ್ಡು ಮಾಡೋರೆ, 50 ಗ್ರಾಮ್ ಚಿನ್ನ ಮಾಡೋರೆ, ಸರ್ಕಾರದಿಂದ ಕೊಡ್ತಾರೆ. ಮಾಸಾಸನ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾರೆ. ಅದಕ್ಕೆ ಶ್ರದ್ಧೆ ವಹಿಸಿ ಈ ಓದೋರಿಗೆಲ್ಲ ಕೆಲಸ ಸಿಗಲ್ಲ. ಕಲೆ ಅನ್ನೋದು ಏನಾದ್ರು ಗೊತ್ತಿದ್ರೆ, ಕಲೆ ಗೊತ್ತಿದ್ದೆ ಆದರೂ ಕಲ್ತ್ಕೊಳ್ಳಿದ್ರೆ ಏನೂ ಪ್ರಯೋಜನ ಇಲ್ಲ. ಅವ್ರು ಕುಣಿತ ಕುಣಿಯೋರಾಗ್ಬೋದು, ತಮಟೆ ಹೊಡೆಯೋರಾಗ್ಬೋದು, ನಗಾರಿ ಹೊಡೆಯೋರಾಗ್ಬೋದು, ಕಲೆಗಾರರು ನಾವು ಆಡುವಂಥವ್ರಾಗ್ಬೋದು. ಇಂಥವ್ರು ಯಾರಾದರೂ ಕಲೆಗಾರರಿದ್ರೆ ಆಯಾ ಕಲೆಗಳನ್ನು.